ಎಲ್ಲ ರಾಜಕಾರಣಿಗಳ ನಾಲಿಗೆಯ ತುದಿಯಲ್ಲಿ ಓಡಾಡಿ ತಕತೈ ಎಂದು ಕುಣಿಯುವುದು ಸಾಮಾನ್ಯವಾಗಿ ಮೂರ್ನಾಲ್ಕು ಪದಗಳು. ಒಂದು, ನಾವು ದಲಿತರನ್ನ ಕೈ ಬಿಡುವುದಿಲ್ಲ, ರೈತರನ್ನ ರಕ್ಷಿಸುತ್ತೇವೆ, ಬಡವರ ಪರವಾದ ಸರ್ಕಾರ.
ಇನ್ಸಲ್ಟ್ ಇನ್ಸಲ್ಟ್ ಮಾಡ್ತಾ ಇದೀಯ ನೀನು.
ಡೌಟೇ ಇಲ್ಲ.
ಇದೆಲ್ಲ ಸಾಮಾನ್ಯವಾಗಿ ಕುಣಿದು ಕುಪ್ಪಳಿಸುವ ಪದಗಳು.
ಸ್ಟ್ಯಾಂಡರ್ಡ್.
ಅಧಿಕಾರ ಬಂದ ಮೇಲೆ ಅವರು ಯಾರ ಪರವೂ ಅಲ್ಲ, ಅಧಿಕಾರದ ಪರ.
ನನ್ ಮಗನೇ ತೋರ್ಸ್ಬಿಟ್ಟಲ್ಲ ನಿನ್ ಕಚಡ ಬುದ್ಧಿನ, ಕೈ ನನ್ ಮಗ.
ಸಾಧ್ಯವಾದರೆ ಲಕ್ಷ್ಮಿಯ ಪರ ಅಷ್ಟೆ, ಕಾಸಿನ ಪರ ಅಷ್ಟೆ.
ಹೌದು, ಪರ.
ನಾಚಿಕೆಗೆಟ್ಟಂತೆ ಮಾತನಾಡ್ತಾರೆ ಅಧಿಕಾರಕ್ಕೆ ಬಂದ ಮೇಲೆ. ಬರುವುದಕ್ಕೆ ಮೊದಲು ಏನ್ ದೇಶ ಉದ್ಧಾರಕರಂತೆ ಪೋಸ್ಟ್ ಕೊಡ್ತಾರೆ.
ಆದ್ರೆ ಈ ದರಿದ್ರ ನನ್ನ ಮಗ, ಲೋಫರ್ ನನ್ನ ಮಗ, ಭಿಕ್ಷುಕ ನನ್ನ ಮಗ, ಕಂಜೂಸ್ ನನ್ನ ಮಗ ಹತ್ತು ಪೈಸಾ ಹಾಕೋದ್ರಿ ಸ್ವಾಮಿ. ನನ್ನ ಹತ್ರನೇ ಹತ್ತು ರೂಪಾಯಿ ತಗೊಂಡು ಹತ್ತು ವರ್ಷ ಆಯ್ತು, ಇನ್ನೂ ಕೊಡ್ಲಿಲ್ಲ.
ಹೌದಾ?
ಗ್ಯಾರಂಟಿಗಳು ಹೊಡೆತವನ್ನ ಕೊಟ್ಟೇ ಕೊಡುತ್ತವೆ ಎಂಬ ಕನಿಷ್ಠ ಪ್ರಜ್ಞೆಯೂ ಇಲ್ಲದೆ ಪ್ರಣಾಳಿಕೆಯಲ್ಲಿ ಹಾಕಿಕೊಂಡು ಚುನಾವಣೆಯಲ್ಲಿ ಜನರ ಮುಂದೆ ಹೋಗಿ ಈಗ ಅದರ ಹೊಡೆತದಿಂದ ತಪ್ಪಿಸಿಕೊಳ್ಳಲು ಇನ್ಯಾರ್ಯಾರಿಗೋ ಸಿಕ್ಕಿದವರಿಗೆಲ್ಲ ಹಾದಿ ಬೀದಿ ರಸ್ತೆ ಗಲ್ಲಿಗಳಲ್ಲಿ ಬರೆ ಹಾಕುತ್ತಾ ಹೋಗುತ್ತಿರುವ ಸರ್ಕಾರ, ಅದರಲ್ಲೂ ದಲಿತರು, ಬಡವರು, ಹಿಂದುಳಿದವರು, ಮಧ್ಯಮ ವರ್ಗದವರು ಇವೆಲ್ಲ ಅಂತಂದಾಗ ವಿಪರೀತವಾದ ಕಾಳಜಿಯನ್ನು ಆಗಾಗ್ಗೆ ಅವಕಾಶ ಸಿಕ್ಕಾಗಲೆಲ್ಲ ತೋರಿಸುವ ಮುಖ್ಯಮಂತ್ರಿಗಳ ಕಾಲಾವಧಿಯಲ್ಲೇ ಈ ಮುಖ್ಯಮಂತ್ರಿ ಅವಧಿಯಲ್ಲಿ.
ಎಸ್
ಸರ್, ನೀವ್ಯಾಕೆ ಸರ್ ತಲೆ ಹಿಡ್ಕೊಂಡಿದ್ದೀರಾ? ಬೇರೆ ಯಾರ್ಯಾರು ತಲೆ ಹಿಡೀರಿ ಸರ್. ಏನಂದೆ? ಹೌದು ಸರ್, ಈ ಲೋಕದಲ್ಲಿ ಎರಡೇ ಬೆಸ್ಟ್ ಬಿಸ್ನೆಸ್ ಇರೋದು, ಒಂದು ತಲೆ ಹೊಡೆಯೋದು, ಇನ್ನೊಂದು ತಲೆ ಹಿಡಿಯೋದು. ನಿಮ್ ಮುಖ ನೋಡ್ರೆ ತಲೆ ಹೊಡೆಯೋರ್ ತರ ಕಾಣಲ್ಲ, ತಲೆ ಹಿಡೀರಿ.
ಹೇಗಿದೆ ನಮ್ಮ ಆಡಳಿತ?
ಆಡಳಿತ ಡಬ್ಬಾ ತರ ಇದೆ.